Hello guys, good morning. So ಇವತ್ತು ಬೇಗ ಎದ್ದು ನನ್ನ ಕೆಲಸಗಳೆಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಡಿದ್ದೀನಿ. ಇವತ್ತು ಪೂರಿ ಮತ್ತು ಬೆಂಡೆಕಾಯಿ, ಆಲೂಗೆಡ್ಡೆ, ಪನ್ನೀರೆಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೀನಿ. I am so excited. ತಿಂಡಿ ತಿನ್ನಕ್ಕೆ ಕಾಯ್ತಾ ಇದ್ದೀನಿ. ಬಟ್ ಅದಕ್ಕಿಂತ ಮೊದಲು ಎರಡು ಲೋಟ ಬಿಸಿನೀರು ಆಲ್ರೆಡಿ ಕುಡ್ದಿದ್ದೀನಿ ನಾನು. ಈಗ ಕಾಫಿ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ರಿಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚಿ ಆಮೇಲೆ ತಿಂಡಿ ತಿಂತೀನಿ. So I can't wait to have my breakfast. So guys, one thirty ಆಗಿದೆ ಟೈಮು. ಬೆಳಗ್ಗೆ ಆ್ಯಕ್ಚುಲಿ ಬ್ರೇಕ್ಫಾಸ್ಟೇ ಹೆವಿ ಇದ್ದಿದ್ದರಿಂದ ಅದ್ರ ಜೊತೆ ಹಣ್ಣು, ಡ್ರೈ ಫ್ರೂಟ್ಸ್ ಏನು ಇನ್ಕ್ಲೂಡ್ ಮಾಡ್ಕೊಳ್ಳಿಲ್ಲ. ಸೊ ಈಗ ಊಟಕ್ಕಿನ್ನೂ ಟೈಮ್ ಇರೋದ್ರಿಂದ ಸ್ವಲ್ಪ ಮಧ್ಯದಲ್ಲಿ ಯಾವುದು ಡಿಫಿಷಿಯಂಟಿ ಡಿಫಿಸಿಟ್ ಏನಿತ್ತು ಅದನ್ನು ಕವರ್ ಮಾಡ್ಕೊಳ್ಳೋಣ ಅಂತ ಈಗ ತಿಂತಾ ಇದ್ದೀನಿ. ಸೊ ಒಂದು ಬಾಳೆಹಣ್ಣು ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸು ತಿಂತಾ ಇದ್ದೀನಿ. ಇದನ್ನು ತಿಂದು ಒಂದು ಸ್ವಲ್ಪ ಹೊತ್ತಾದಮೇಲೆ ಹೊಟ್ಟೆ ಹಸಿಯೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಊಟ ಮಾಡ್ತೀನಿ. ಸೊ ಇವಾಗ ಟೈಮು ಮೂರುವರೆ ಆಗ್ಬಿಟ್ಟಿದೆ. ಏನು ಅಷ್ಟೊಂದು ಏನು ಹೊಟ್ಟೆ ಹಸಿವಿಲ್ಲ. ಸೊ ಹಂಗಾಗಿ ಸಿಂಪಲ್ಲಾಗಿ ಒಂದು ಬೌಲಲ್ಲಿ ಅನ್ನ ಸಾರು ಕಲಿಸ್ಕೊಂಡಿದ್ದೀನಿ. ಸೊ ಇಷ್ಟು ತಿಂದ್ಬಿಟ್ಟು ಸೊ ಇವತ್ತಿನ ದಿನ ಕಂಪ್ಲೀಟ್ ಆಯಿತು. ನಾನು ನನ್ನ ಮಗನ ಜೊತೆಗೆ ಒಂದು ಚಪಾತಿ ಮತ್ತು ಬೆಳಗ್ಗೆದು ಪಲ್ಯ ಮಿಕ್ಕಿತ್ತು, ಅದನ್ನೇ ತಿನ್ಕೊಂಡೆ. ಸೊ ಇವತ್ತು ಆ್ಯಕ್ಚುಲಿ ಸ್ವಲ್ಪ ಹೆಕ್ಟಿಕ್ ಆಗಿತ್ತು. ಪಾಪುನು ಆ್ಯಕ್ಚುಲಿ ಮಲಗಲಿಲ್ಲ ಮಧ್ಯಾಹ್ನ. ಹಂಗಾಗಿ ಮಧ್ಯದಲ್ಲಿ ಒಂದು ಲೋಟ ಕಾಫಿ ಕುಡಿದು ಆಮೇಲೆ ಈಗ ಜಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಬ್ಯಾಕ್ ನಂದು ಊಟ ಆಯಿತು, ಏಳು ಗಂಟೆ ಸುಮಾರಲ್ಲಿ. ಸೊ ಇವತ್ತಿನ ದಿನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.